ನಮ್ಗೆ ಹೋಗಿರಿ.
ಏನಾಗೈತ್ರಿ?
ಅಲ್ಲಿ ನೀರು ಬರೋದು ಬೆಡ್ ಕಾಂಕ್ರೀಟ್ ಹಾಕಿ ನೀರು ಗಲೀಜು
ಆಕಿನ ಕಿನಾಲ್
ಡೌನ್ ಐತ್ರಿ ಅಣ್ಣ, ಆ ಕಡೆ
ಹೋಗುತ್ತೆ, ಡೌನ್ ಐತೆ.
ತುಂಬಿತಂದ್ರ ನೀವು ಒಟ್ಟು ಒಳಗ ಮನ್ಯಾಗ
ಎತ್ತರ ಐತ್ರಿ.
ಮನ್ಯಾಗ ಬರ್ತೈತ್ರಿ.
ಬರ್ತೈತ್ರಿ ನೀರು.
ಜಮೀನ್ ಆ ಕಡೆ ಹೈಟ್ ಐತ್ರಿ.
ಹಾಂ ರೀ.
ಇದ ಡೌನ್ ಐತ್ರಿ, ಇದಲ್ಲ.
ಇಲ್ರಿ ಗಡ್ರ ಅದಲ್ಲ.
ಇದೊಟ್ಟು ಹರಿವು ಐತ್ರಿ ಈ ಕಡೆ ಜಮೀನ, ಆ ಕಡೆ ಹತ್ತಿ ಐತ್ರಿ.
ಸರಿ, ಸ್ವಲ್ಪ
ಎಷ್ಟ್ ನೀರ್ ನಿಂದಿರ್ತೈತ್ ನೋಡ್ರಿ ಒಟ್ಟ ಓಣಿ ಎಲ್ಲ ರೀ.
ಅಲ್ರಿ ಸರ, ಇದು ಹೆಂಗಾಗಿತ್ತೇನ್ರಿ, ಇದ ಎತ್ತರಾಗಿತ್ರಿ, ಇಳಕ್ಲಾಗಿತ್ರಿ, ಗಾಲಿ ನೀರ ಇಟ್ಟ ಹೋಗ್ಲಾಕ್ ನೀರ ಇಷ್ಟ ಐತ್ರಿ.
ಹ್ಮ್
ಹೆಚ್ಚ ನೀರಾತಿ ಬಂದಿದ್ದ ಮುಂದ್ ಹೋಗ್ವಲ್ತ್ರಿ ಅದ.
ಹಾವುಗಳು ಅನ್ಕ ಮನಿ ಮುಂದ
ಅದ ನೀರೆಲ್ಲ ಈ ಕಡೆ ಬರ್ಲಾಕ್ತೈತ್ರಿ ಅದು.
ಹಂಗಲ್ರಿ, ಆ ಕಡೆ ಕಿನಾಲ್ ನೀರ್ ಇದನ್ ಬರ್ತೈತ್ರಿ. ಇಲ್ಲಿ ಮುಂದೆ ಮುಂದೆ ಕೂಡ್ತೈತ್ರಿ.
ಕಿನಾಲ್ ಬರ್ತೈತ್ರಿ.
ಇಲ್ಲಿ ಮುಂದೆ ಹಳಕ ಬಂದು ಕೂಡ್ತೈತ್ರಿ.
ಹ್ಮ್
ಇಲ್ಲಿ ನಾವು ಉದ್ಯೋಗ ಖಾತ್ರಿಯಾಗ ಮಾಡಿದ್ರಿ, ಅಗಲ್ ಮಾಡ್ಕೊಡ್ಲಿಲ್ಲ ಅಂತ ಅದು ಉಳ್ದೈತ್ರಿ.
ಇಲ್ಲಿ ಗಸ್ತಿ ತೋಟ ಅಂತ ಹೇಳಿ ಸಿದ್ದಾಪುರದಾಗ ನಿಮ್ಗ ಬಗಲ್ಗಾವಲಿ ಐತದ, ನಿಮ್ಗೆ ಸಂಬಂಧ ಬರ್ತೈತಲ್ಲ,
ಹ್ಞೂ.
ನಿಮ್ಗೆ ಬರ್ತೈತಿ. ಇಲ್ಲೊಂದು ಬಂದ ಸ್ವಲ್ಪ ಇಲ್ಲಿ ಮನೆಗಳು ಅದಾವ, ಇಲ್ಲಿ ಗಸ್ತಿ ತೋಟ ಒಂದು 20-25 ಮನೆಗಳು ಅದಾವ. ಅದಕ್ಕೆ ಕಿನಾಲ ಮುಂದೇನು ಸಣ್ಣದಾಗಿ ನೀರು ಎದ್ದು ಬಂದು ಅವ್ರ ಮನೆಗಳದಾಗ ಹೋಗತ್ತತ್ತ. ಸ್ವಲ್ಪ ನೀವು ನಾಳೆ ಬಂದು ನೋಡ್ಕೊಂಡು ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಸ್ವಲ್ಪ ನೀವು ಹೇಳ್ಬೇಕು ನಮಗೆ. ನಾಳೆ ವಿಸಿಟ್ ಮಾಡಿರಿ, ವಿಸಿಟ್ ಮಾಡ್ಕೊಂಡು ಅದಕ್ಕೆ ಏನು ಮಾಡ್ರೆ ಅದಕ್ಕೆ ಪರಿಹಾರ ಐತತ್ತ ಅನ್ನೋದು ನನಗೊಂದು ಸ್ವಲ್ಪ ಹೇಳ್ರಿ. ಹ್ಞೂ ಹ್ಞೂ ಹ್ಞೂ
ಚೌಕಾಸಿ ಬೇಕು.
ಮನಿ ಒಟ್ಟ ಆ ನಮನಿ ಆದ್ರಾಕತೈತ್ರಿ.
ನೀರ್ ನಿಂತಂದ್ರ ಒಟ್ಟ ಹೋಗುದಿಲ್ಲ ರೀ.
ಈಗ ನಾ ಹೇಳ್ತೀನಿ ಕೇಳ್ರಿ. ಈಗ ಎಲ್ಲರೂ ಮೀಟ್ರ್ ತೊಗೊಂಡಿದ್ದೀರಿ?
ತಗೊಂಡಿದೀವ್ರಿ ಸರ್.
ಹ್ಞೂ ರೀ, ಮನೆ ತಗೊಂಡ್.
ಎಷ್ಟು ಮನೆ ತೊಗೊಂಡಿದ್ದೀರಿ ಮೀಟ್ರ್?
ಸರ್, ಇಲ್ಲಿ ಎಷ್ಟು ಮನಿ ಇದಾರಲ್ಲ ಅಷ್ಟು ಮನಿಗೆಲ್ಲ ಆಗ್ಯಾವ, ಮೀಟರ್ ಆಗ್ಯಾವ ಆಗ್ಯಾವ.
ಎಲ್ಲ ಸ್ಯಾಂಕ್ಷನ್ ಅದಾವ್ರಿ, ಎಲ್ಲ ಅದಾವ್ರಿ, ಎಲ್ಲ ಅದಾವ.
ನಾನು ನಿರಂತರ ಜ್ಯೋತಿ ಮಾಡಿಸ್ಕೊಡ್ತೀನಿ ತಗೋ.
ಹಾ
ಮಾಡ್ಕೊಡ್ರಿ ಸರ್ ಅದರಿಂದ.
ಮಾಡಿಸ್ಕೊಡ್ತೀನಿ.
ಅದನ್ನ ಮಾಡಿ.
ಕಾಂಬಳೆ ಎಲ್ಲಿದ್ದೀರಿ
ಸಿದ್ದಾಪುರದ.
ಈಗ? ನಿಮ್ಮ ಸಿದ್ದಾಪುರ ನಿಮ್ಮ ಏರಿಯಾನಲ್ಲ? ನಾನು ಇಲ್ಲಿ ಗಸ್ತಿ ತೋಟಕ್ಕೆ ಬಂದಾನೆ. ಇಲ್ಲೆಲ್ಲ ಎಸಿನ ಮನೆ ಇದಾವೆ, ಮತ್ತು ಒಂದು 20-25 ಮನೆ ಇದಾವೆ. ಎಲ್ಲದಕ್ಕೂ ಮೀಟ್ರ್ ತೊಗೊಂಡಾರ, ಮೀಟ್ರ್ ಸ್ಯಾಂಕ್ಷನ್ ತೊಗೊಂಡಾರ. ಅವ್ರಿಗೆ ನಿರಂತರ ಬೇಕು, ಲಿಂಕ್ ಲೈನ್ ಬೇಕು. ಗೊತ್ತಾಯ್ತಾ ಎಲ್ಲಿ ಬಂತಂತ ಹೇಳಿದ? ಎಲ್ಲಿ ಬಂತಂತ ಅನ್ನೋದು ಗೊತ್ತಾಯ್ತಿಲ್ಲ ನಿಮ್ಗಿದ?
ಹಾ, ಅಲ್ಲಿ.
ಹಾಂ, ಎಲ್ಪಾರಟ್ಟಿ ಹೋಗೋ ರೋಡ.
ಅದೇ ಎಲ್ಪಾಟಿ.
ಹಾಂ, ಮೀಟ್ರ್ ಅದಾವ ಅವ್ರದ. ನೀವು ಇಮಿಡಿಯೇಟ್ ಆಗಿ ಅದನ್ನ ಎಸ್ಟಿಮೇಟ್ ಮಾಡ್ರಿ, ಎಸ್ಟಿಮೇಟ್ ಮಾಡಿ. ಹ್ಞೂ ಹ್ಞೂ ಮಾಡಿಸ್ಕೊಡ್ರಿ, ಅದನ್ನು ಫಾಲೋ ಅಪ್ ಮಾಡ್ಕೊತ ಹೇಳ್ರಿ.
ಮತ್ತೆ ಸಬ್ ಲೈನ್ ಗೆಳೆದಿರ್ತೇಳ್ರಿ.
ಮೊನ್ನ SCP TSP ಒಳಗೆ ಎಷ್ಟು ಕೆಲಸ ಹೇಳೀನಿ ನಿಮ್ಗೆ, ನಿಮ್ಮ ಏರಿಯಾದಾಗ ನನಗೆ ಅದ್ರ ಲಿಸ್ಟು ಬೇಕು. ಲಿಸ್ಟ್ ಬೇಕು. ಎಲ್ಲೆಲ್ಲಿ ಮಾಡಿದ್ರಿ, ಹೊಸವಾಗಿ ಎಲ್ಲೆಲ್ಲಿ ಮಾಡಿದ್ರಿ, ಏನು ಮಾಡಿದ್ರಿ, ಅದು ಲಿಸ್ಟ್ ಕೊಡಬೇಕು. ಮತ್ತು ಇದನ್ನು ನೀವು ಇದನ್ನು ಡಿಸೆಂಬರ್ ಎಂಡಿಗೆ ಅಂದ್ರೆ ಮಾಡಬೇಕು. ಜೂನ್ ಬರೋ ಮಟ್ಟ ಏನು ಮಳೆ ಆಗಂಗಿಲ್ಲ, ನೀರು ಬರಂಗಿಲ್ಲ ನಿಮ್ಗೆ.
ನ್ಯಾಮಗೌಡ ಈ ಬರಂಗಿಲ್ಲ ನಮ್ಗೆ.
ಹ್ಞೂ ರೀ,
ಹಾಂ
ಹರಿ ಇಲ್ಲಿ
ಈ ಮಳೆಗಾಲ ಬರೋಣ ನಮ್ಗೆ.
ಹಾಂ, ಜೂನ್ ಒಳಗಾಗೇನೆ ಅದನ್ನು ಮಾಡಿಕೊಡಿ ವ್ಯವಸ್ಥೆ ಮಾಡ್ತೀನಿ.
ಕೋಳಿಗುಡ್ಡ ಇದು ಇದು ನಮ್ದು ಕೂಡ್ಸಿನ ಬರ್ತದೆ.
ಹಾ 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 ಹಾ.
ಅಟ್ಟ ನೋಡ್ರಿ, ಭಾಳ ಕೆಟ್ಟ ಆಗೈತಿ ಪರಿಸ್ಥಿತಿ.
ಮಾಡ್ತೀನಿ ಮಾಡ್ತೀನಿ. ಹ್ಞೂ,
ಮಳಿ ಭಾಳ, ನೀರಾಗ ನಿಂತವಿ.
ಏನು ನೀನು ನೀರಾಗ ನಿಂತಿದ್ದಿ, ನಮ್ಮ ಮಡ್ಯಾಗ ನೀರಿಲ್ಲ, ನೀ ಏನು ಮಾಡೋದು?
ಹೊಳಿಗಂಗ ಅವ್ ನಮ್ಮ ಬೆನ್ನ ಐತಾಳ್ರಿ.
ಹ್ಞೂ.
ಆಕಿನ ಬಿಟ್ಟು ಬಂದೀವಿ ನಾವು ಇಲ್ಲಿ. ಒಮ್ಮೆ ಕಾಗಾಳಿ ಮಾಡಕ್ಕೆಲ್ಲ.
ಬರ್ತಾರ ಸರ.